Everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಓಕೆ, ವಿತ್ ಎ I tool ಬಳಸ್ಕೊಂಡು ಜಿ ಕೆ ಕ್ವಶನ್ಸ್ಗಳನ್ನು ಅನಾಲಿಸಿಸ್ ಮಾಡುವಂಥ ಒಂದು ಕೆಲಸವನ್ನು, ವೀಡಿಯೋಸ್ಗಳನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಅದೇ ಕಾನ್ಸೆಪ್ಟಲ್ಲಿ ಇವತ್ತು ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರುವಂತಹ ಜಿ ಕೆ ಕ್ವಶನ್ನ ಅನಾಲಿಸಿಸ್ ಮಾಡ್ತಾ ಹೋಗೋಣ ವಿತ್ ಎ ಐ ಟೂಲ್ ಬಳಸ್ಕೊಂಡು. ಏನು ಎ ಐ ಟೂಲ್ ಬಳಸ್ಕೊಂಡು ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ಖಂಡಿತ ನಿಮಗೆ ಈ ಕ್ವಶನ್ ಬಗ್ಗೆ ಡೆಪ್ತ್ ನಾಲೆಡ್ಜ್ ಸಿಗುತ್ತೆ. ಆ ಡೆಪ್ತ್ ನಾಲೆಡ್ಜಿಂದ ನಿಮ್ಮ ಬೇರೆ ಎಕ್ಸಾಮ್ ಇಂಟರ್ಲಿಂಕ್ ಆಗಿರುತ್ತೆ. ಸೊ ಆ ನಾಲೆಡ್ಜ್ ಬೇಸ್ ಮೇಲೆ ನೀವು ಎಕ್ಸಾಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಹಾಗಾಗಿ ಈ ಕ್ವಶನ್ಸ್ಗಳನ್ನು ವಿತ್ ಅನಾಲಿಸಿಸ್, ವಿತ್ ಡೆಪ್ತ್ ಅನಾಲಿಸಿಸ್ನ ನಾನು ಮಾಡುವಂಥ ಕೆಲಸವನ್ನು ವಿತ್ ಎ ಐ ಟೂಲ್ ಬಳಸ್ಕೊಂಡು ಡೆಪ್ತ್ಗೆ ಡೆಪ್ತಾಗಿ ಇದರ ಬಗ್ಗೆ ನಿಮಗೆ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಆ ಇನ್ಫಾರ್ಮೇಷನ್ ನಿಮ್ಮ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆ, ಇದೇ ಥರ ನಾನು ಆಲ್ರೆಡಿ ಇಪ್ಪತ್ತೆಂಟು ಕ್ವಶನ್ಸ್ಗಳನ್ನು ಕೆ ಎಸ್ ಪ್ರಿಲಿಮ್ಸ್ನ ಇದೇ ಥರ ಡೆಪ್ತಾಗಿ ಅನಾಲಿಸಿಸ್ ಮಾಡಿದ್ದೀನಿ. ಸೊ ಇಪ್ಪತ್ತೊಂಬತ್ತನೇ ಕ್ವಶನ್ನು, ಬಟ್ ಕೆ ಎಸ್ ಒಂದೇ ಅಲ್ಲ, ಎನಿ ಎಕ್ಸಾಮ್ ಜಿ ಕೆ ಕ್ವಶನ್ಸ್ಗಳನ್ನು ವಿತ್ ಡೆಪ್ತ್ ಅನಾಲಿಸಿಸ್ ಕೆಲಸವನ್ನು with A tool with A ಟೂಲೊಂದಿಗೆ ನಾನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಜೊತೆಗೆ ಇಂಟರ್ರಿಲೇಟೆಡ್ ಕರೆಂಟ್ ಇವೆಂಟ್ಸ್ ಸಹ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಜೊತೆಗೆ ಸಬ್ಜೆಕ್ಟ್ ವೈಸ್ ಕ್ಲಾಸ್ ಸಹ ನಾನು ಮಾಡ್ತಾಯಿದ್ದೀನಿ. ಸೊ ಈ question with A tool ಬಳಸ್ಕೊಂಡು ಡೆಪ್ತ್ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಓಕೆ, ಏನಿದು ಕ್ವಶನ್ನು? ಕನಿಷ್ಠ ಬೆಂಬಲ ಬೆಲೆ ಎಮ್ ಎಸ್ ಪಿ ಬಗ್ಗೆ ಇದೆ. ಎಮ್ ಎಸ್ ಪಿ ಕುರಿತು ಈ ಮುಂದಿನ ಹೇಳಿಕೆ ಹೇಳಿಕೆಗಳನ್ನು ಆಲೋಚಿಸಿ ಅಂತ ಹೇಳಿದೆ. ಏನು ಹೇಳಿದೆ? ಕೃಷಿ ವೆಚ್ಚಗಳು ಮತ್ತು ದರ ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ಎಲ್ಲ ಕೃಷಿ ಬೆಳೆಗಳಿಗೆ ಸರ್ಕಾರವು ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸುತ್ತೆ ಅಂತೇಳಿ. ಎರಡನೇದು, ಎಮ್ ಎಸ್ ಪಿಯನ್ನು ಶಿಫಾರಸು ಮಾಡುವಾಗ ಈ ಸಿ ಎ ಸಿ ಪಿಯು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬೆಲೆಗಳನ್ನು ಪ್ರಮುಖ ಅಂಶಗಳಲ್ಲಿ ಒಂದು ಅಂತ ಪರಿಗಣಿಸುತ್ತೆ. ಎರಡು, ಟೋರಿಯಾ ಮತ್ತು ಸಿಪ್ಪೆ ಸುಲಿ ತೆಂಗಿನಕಾಯಿ ಎಮ್ ಎಸ್ ಪಿ ಅನುಕ್ರಮವಾಗಿ ರೇಪು ಗಿಡದ ಬೀಜಗಳು ಮತ್ತು ಸಾಸಿವೆ ಮತ್ತು ಕೊಬ್ಬರಿಯ ಎಮ್ ಎಸ್ ಪಿಗಳನ್ನು ಆಧರಿಸಿ ನಿಗದಿಪಡಿಸಿದೆ ಅಥವಾ ನಿಗದಿಪಡಿಸಲಾಗಿದೆ ಅಂತ ಹೇಳುತ್ತೆ. ಈ ಮೇಲಿನವುಗಳಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ? ಎ ಮತ್ತು ಬಿ ಮಾತ್ರ, ಎ ಮತ್ತು ಸಿ ಮಾತ್ರ, ಬಿ ಮತ್ತು ಸಿ ಮಾತ್ರ, ಎ ಬಿ ಸಿ ಮೂರು ಮಾತ್ರ ಅಂತ ಕೇಳಿದ್ದೇನೆ. ಸೊ ಈ ಕ್ವಶನ್ ಇಂಗ್ಲೀಷಲ್ಲಿ ಒಂದ್ಸಲ ನೋಡೋಣ. Consider the following statements about minimum support price M S P. A, government fixes minimum support prices for all the agriculture crops based on the recommendation of the Commission for Agriculture Cost and Price C A C P, the Commission for Agriculture Cost and Price ಅಂತ ಹೇಳಿ. While B statement, while recommending M S P, C A C P consider domestic and international prices as one of the important factors ಅಂತ ಹೇಳುತ್ತೆ. C, M S P for Toria and dehusked coconut is fixed based on M S Ps of rape seeds and mustard and copra and respectively ಅಂತ ಹೇಳುತ್ತೆ. ಓಕೆ, ಸೊ ಆನ್ಸರ್ ಯಾವುದು ಸ್ಟೇಟ್ಮೆಂಟಲ್ಲಿ ಅಂತ ಕೇಳಿದೆ. ಅಂದರೆ ಈ ಮೂರು ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಆಲೋಚಿಸಿ ಹೇಳಿ ಅಂತ ಹೇಳಿದೆ. ರೇಪು ರೇಪು ಗಿಡ ಅಥವಾ rape seeds, rape seeds, okay, rape seeds, rape seeds ನೋಡೋಣ ಅದು ಏನಂತೇಳಿ. ಈ ಮೂರು ಸ್ಟೇಟ್ಮೆಂಟು ಸರಿ ಇದಾವ ಆಲೋಚನೆ ಮಾಡಿ ಹೇಳಿ ಅಂತ ಹೇಳಿದರೆ. ಸೊ ಇದಕ್ಕಿಂತ ಮುಂಚೆ ನಾವು ಬೆಸ್ಟ್ ಡೆಪ್ತ್ ತಿಳ್ಕೊಬೇಕಾಗಿರೋದು ಕನಿಷ್ಠ ಬೆಂಬಲ ಬೆಲೆ ಬಗ್ಗೆ ಡೆಪ್ತ್ ತಿಳ್ಕೊಬೇಕು ಮತ್ತು ಸ್ಟೇಟ್ಮೆಂಟ್ ವೈಸ್ ಡೆಪ್ತ್ ತಿಳ್ಕೊಳ್ಬೇಕು. ತಿಳ್ಕೊಂಡು ಈ ಕ್ವಶನ್ನ ಅನಾಲಿಸಿಸ್ ಮಾಡಿ ಆನ್ಸರ್ ಯಾವುದು ಅಂತ ಅನಾಲಿಸಿಸ್ ನಾವು ಸರಿಯಾದ ಆನ್ಸರ್ನ ನಾವು ಹುಡುಕ್ಬೇಕು. ಓಕೆ, ನೋಡೋಣ.
ಓಕೆ, ಫಸ್ಟಿಗೆ ಕನಿಷ್ಠ ಬೆಂಬಲ ಬೆಲೆ ಏನು ಅದರ ಒಂದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಈ ಕನಿಷ್ಠ ಬೆಂಬಲ ಬೆಲೆ ಅಂದರೆ ಏನು ಗೊತ್ತಾ? ಭಾರತ ಸರ್ಕಾರವು ರೈತರ ಹಿತಾಸಕ್ತಿಗಳನ್ನು ಕಾಪಾಡಲು ರೈತರ ಹಿತಾಸಕ್ತಿಗಳನ್ನು ಕಾಪಾಡಲು ಕೃಷಿ ಉತ್ಪನ್ನಗಳ ಬೆಲೆಯಲ್ಲಿ ಅತಿಯಾದ ಕುಸಿತವನ್ನು ತಡೆಯಲು ನಿಗದಿಪಡಿಸುವ ಒಂದು ಪ್ರಮುಖ ಬೆಲೆ ನೀತಿಯಾಗಿದೆ. ಇದು ರೈತರಿಗೆ ಅವರ ಬೆಳೆಗಳಿಗೆ ಒಂದು ನಿರ್ದಿಷ್ಟ ಕನಿಷ್ಠ ಆದಾಯವನ್ನು ಏನು ಮಾಡುತ್ತೆ, ಖಾತರಿಪಡಿಸುತ್ತೆ. ಎಮ್ ಎಸ್ ಪಿ ಅಂದ್ರೇನು, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದ್ರೇನು? ಏನಿಲ್ಲ, ಅಥವಾ ಕನಿಷ್ಠ ಬೆಂಬಲ ಬೆಲೆ ಅಂದರೆ ಅಂತ ಅಂದ್ಕೊಳ್ಳಿ, ಅಥವಾ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದರೆ ಸರ್ಕಾರವು ರೈತರಿಂದ ನೇರವಾಗಿ ಕೃಷಿ ಉತ್ಪನ್ನಗಳನ್ನು ಖರೀದಿಸಲು ಸಿದ್ಧವಿರುವ ಪೂರ್ವ ನಿರ್ಧಾರಿತ ಬೆಲೆ. ಅಂದರೆ ಮಾರುಕಟ್ಟೆಯಲ್ಲಿ ಕೃಷಿ ಉತ್ಪನ್ನಗಳ ಬೆಲೆ ಕುಸಿದಾಗ ಅಥವಾ ಕನಿಷ್ಠ ಬೆಂಬಲ ಬೆಲೆಗಿಂತ ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆಯಾದಾಗ ಸರ್ಕಾರಿ ಸಂಸ್ಥೆಗಳು ರೈತರಿಂದ ನಿಗದಿ ನಿಗದಿತ ಎಮ್ ಎಸ್ ಪಿ ದರದಲ್ಲಿ ಬೆಳೆಗಳನ್ನು ಖರೀದಿಸ್ತವೆ. ಇದು ರೈತರಿಗೆ ಮಾರುಕಟ್ಟೆ ಬೆಲೆ ಏರಿಳಿತಗಳಿಂದ ಏನು ಮಾಡುತ್ತೆ, ಎಮ್ ಎಸ್ ಪಿ ರಕ್ಷಣೆ ನೀಡುತ್ತೆ. ಈ ಎಮ್ ಎಸ್ ಪಿಯ ಉದ್ದೇಶಗಳೇನು? ಒಂದು, ರೈತರ ಹಿತಾಸಕ್ತಿ ರಕ್ಷಣೆ. ಬೆಳೆಗಳ ಅತಿಯಾದ ಉತ್ಪಾದನೆಯಿಂದಾಗಿ ಮಾರುಕಟ್ಟೆಯಲ್ಲಿ ಏನಾಗುತ್ತೆ, ಬೆಲೆ ಕುಸಿತ ಉಂಟಾದಾಗ ರೈತರಿಗೆ ನಷ್ಟವಾಗದಂತೆ ತಡೆಯುವುದು ಎಮ್ ಎಸ್ ಪಿ ಒಂದು ಮುಖ್ಯ ಉದ್ದೇಶ. ಸ್ಥಿರ ಆದಾಯ ಖಾತರಿ, ರೈತರಿಗೆ ಅವರ ಉತ್ಪಾದನೆಗೆ ಒಂದು ನಿರ್ದಿಷ್ಟ ಕನಿಷ್ಠ ಆದಾಯ ಸಿಗುವುದನ್ನು ಖಚಿತಪಡಿಸುವುದು. ನೆಕ್ಸ್ಟ್, ನಿರ್ದಿಷ್ಟ ಬೆಳೆಗಳ ಉತ್ಪಾದನೆಗೆ ಉತ್ತೇಜನೆ. ನಿರ್ದಿಷ್ಟವಾದ ಬೆಳೆಗಳಿಗೆ ಬೆಳೆಗಳ ಉತ್ಪಾದನೆಗೆ ಉತ್ತೇಜನ ಮಾಡುತ್ತೆ. ಸರ್ಕಾರವು ಕೆಲವು ನಿರ್ದಿಷ್ಟ ಬೆಳೆಗಳಿಗೆ ಎಮ್ ಎಸ್ ಪಿ ಘೋಷಿಸುವ ಮೂಲಕ ಆ ಬೆಳೆಗಳ ಉತ್ಪಾದನೆಯನ್ನು ಉತ್ತೇಜಿಸುತ್ತೆ. ಇನ್ನು ಸಾರ್ವಜನಿಕ ವಿತರಣಾ ವ್ಯವಸ್ಥೆಗಾಗಿ ಆಹಾರ ಧಾನ್ಯಗಳ ಸಂಗ್ರಹಕ್ಕೋಸ್ಕರ ಸರ್ಕಾರವು ಎಮ್ ಎಸ್ ಪಿ ಅಡಿಯಲ್ಲಿ ಖರೀದಿಸಿದ ಆಹಾರ ಧಾನ್ಯಗಳನ್ನು ಸಂಗ್ರಹಿಸಿ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಪಿ ಡಿ ಎಸ್ ಗೊತ್ತಿದೆ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮು ಮೂಲಕ ಕಡಿಮೆ ಬೆಲೆಯಲ್ಲಿ ಜನರಿಗೆ ಒದಗಿಸುತ್ತೆ. ನೆಕ್ಸ್ಟ್, ಬೆಲೆ ಸ್ಥಿರತೆ. ಮಾರುಕಟ್ಟೆಯಲ್ಲಿ ಕೃಷಿ ಉತ್ಪನ್ನಗಳ ಬೆಲೆಯನ್ನು ಸ್ಥಿರವಾಗಿಡಲು ಸಹ ಎಮ್ ಎಸ್ ಪಿ ಸಹಾಯ ಮಾಡುತ್ತೆ. ಇನ್ನು ಎಮ್ ಎಸ್ ಪಿ ನಿಗದಿಪಡಿಸುವ ಪ್ರಕ್ರಿಯೆ ಹೇಗಾಗುತ್ತೆ ಹೇಗಾಗುತ್ತೆ ಅಂದರೆ ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ ಅಂತ ಇದೆ, Commission for Agriculture Cost and Price ಅಂತ ಇದೆ. ಇದರ ಶಿಫಾರಸುಗಳ ಆಧಾರದ ಮೇಲೆ ಭಾರತ ಸರ್ಕಾರವು ಎಮ್ ಎಸ್ ಪಿಯನ್ನು ನಿಗದಿಪಡಿಸುತ್ತೆ. ಸಿ ಎ ಸಿ ಪಿ ವಿವಿಧ ಅಂಶಗಳನ್ನು ಪರಿಗಣಿಸಿ ಎಮ್ ಎಸ್ ಪಿ ದರವನ್ನು ಶಿಫಾರಸು ಮಾಡುತ್ತೆ. ಅವುಗಳ ಪ್ರಮುಖವಾದವು ಯಾವಂತ ನೋಡೋಣ. ಉತ್ಪಾದನಾ ವೆಚ್ಚ. ಉತ್ಪಾದನಾ ವೆಚ್ಚ ಅಂದರೆ ಬೀಜ, ಗೊಬ್ಬರ, ಕೀಟನಾಶಕ, ಕಾರ್ಮಿಕರ ಕೂಲಿ, ನೀರಾವರಿ ವೆಚ್ಚ, ಯಂತ್ರೋಪಕರಣಗಳ ಬಳಕೆ ಇತ್ಯಾದಿಗಳ ತಗುಲು ವೆಚ್ಚ. ನೆಕ್ಸ್ಟ್, ಒಳಹರಿವುಗಳ ಬೆಲೆಗಳ ಬೆಲೆಯಲ್ಲಿನ ಬದಲಾವಣೆಗಳು, ಮಾರುಕಟ್ಟೆ ಬೆಲೆಗಳ ಪ್ರವೃತ್ತಿ, ಬೇಡಿಕೆ ಮತ್ತು ಪೂರೈಕೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆಗಳು. ಜೊತೆಗೆ ರೈತರಿಗೆ ತಗುಲುವ ಉತ್ಪಾದನಾ ವೆಚ್ಚದ ಮೇಲೆ ಕನಿಷ್ಠ ಒನ್ ಪಾಯಿಂಟ್ ಫೈವ್ ಪಟ್ಟು ಆದಾಯವನ್ನು ಖಚಿತಪಡಿಸುವ ಗುರಿ. ನೋಡಿ, ರೈತರಿಗೆ ತಗುಲುವ ಉತ್ಪಾದನಾ ವೆಚ್ಚದ ಮೇಲೆ ಕನಿಷ್ಠ ಒನ್ ಪಾಯಿಂಟ್ ಫೈವ್ ಪಟ್ಟು ಆದಾಯ ಆದಾಯವನ್ನು ಖಚಿತಪಡಿಸುವ ಗುರಿ. ಸ್ವಾಮಿನಾಥನ್ ಆಯೋಗದ ವರದಿ ಆಧಾರಿತ ಶಿಫಾರಸ್ಸಿದು. Okay, C A C P ಶಿಫಾರಸುಗಳನ್ನು ಕೇಂದ್ರ ಸರ್ಕಾರ ಪರಿಶೀಲಿಸಿ ಅಂತಿಮವಾಗಿ ಎಮ್ ಎಸ್ ಪಿಯನ್ನು ಘೋಷಣೆ ಮಾಡುತ್ತೆ. ಸಾಮಾನ್ಯವಾಗಿ ಬಿತ್ತನೆ ಅವಧಿಯ ಆರಂಭದಲ್ಲಿ ಇದನ್ನು ಪ್ರಕಟಿಸಲಾಗುತ್ತೆ. ಎಮ್ ಎಸ್ ಪಿ ವ್ಯಾಪ್ತಿಗೆ ಒಳಪಡುವ ಬೆಳೆಗಳು ಯಾವುವು?
ಭಾರತ ಸರ್ಕಾರ ಪ್ರಸ್ತುತ ಇಪ್ಪತ್ತೆರಡು ಕಡ್ಡಾಯ ಕೃಷಿ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಇದ್ರ ಜೊತೆಗೆ ಕನಿಷ್ಠ ಕಬ್ಬಿಗೆ ನ್ಯಾಯಯುತ ಮತ್ತು ಸಂಭಾವನೆ ದರ, ಫೇರ್ ಆ್ಯಂಡ್ ರೆಮ್ಯು ರೆಮ್ಯುರೇಟಿವ್ ಪ್ರೈಸ್ ಅಂತ, F R P, fair and remunerative remunerative price F R P ಅಂದರೆ ನ್ಯಾಯಯುತ ಮತ್ತು ಸಂಭಾವನೆಗೆ ದರ ಅಂತ ನಿಗದಿಪಡಿಸ್ತಾ ಇದೆ. ಎಮ್ ಎಸ್ ಪಿಗೆ ವ್ಯಾಪ್ತಿಗೆ ಬರುವ ಕಡ್ಡಾಯ ಬೆಳೆಗಳು ಯಾವುವು ಅಂದರೆ ಖಾರಿಫ್ ಹಂಗಾಮು, ಮುಂಗಾರು ಬೆಳೆ ಅಂತ ಹೇಳ್ತೀವಲ್ಲ, ಹದಿನಾಲ್ಕು ಬೆಳೆಗಳು: ಭತ್ತ ಸಾಮಾನ್ಯ ಮತ್ತು ಗ್ರೇಡ್ ಎ, ಜೋಳ, ಸಜ್ಜೆ, ರಾಗಿ, ಮೆಕ್ಕೆಜೋಳ, ಅರಹರ್, ತೊಗರಿ, ಹೆಸರು, ಉದ್ದು, ಹತ್ತಿ, ನೆಲಗಡಲೆ, ಸೂರ್ಯಕಾಂತಿ ಬೀಜ, ಸೋಯಾಬೀನ್, ಎಳ್ಳು, ಹುಚ್ಚೆಳ್ಳು. ಇನ್ನು ರಬಿ ಹಂಗಾಮು ಅಂದರೆ ಆರು ಬೆಳೆಗಳು. ಖಾರಿಫಲ್ಲಿ ಹದಿನಾಲ್ಕು ಬೆಳೆಗಳು, ರಬಿ ಹಂಗಾಮಲ್ಲಿ ಆರು ಬೆಳೆ: ಗೋಧಿ, ಬಾರ್ಲೆ, ಕಡಲೆ, ಮಸೂರ ಅಥವಾ ಲೆಂಟ್ ಲೆಂಟಿಲ್ ಅಂತ ಕರೀತಾರೆ, ರಾಪಿಡ್ಸ್, ಸಾಸಿವೆ, ಕುಸುಬೆ. ವಾಣಿಜ್ಯ ಬೆಳೆಗಳಲ್ಲಿ ಎರಡು ಬೆಳೆಗಳು, ಕಬ್, ಕಚ್ಚಾ ಸೆಣಬು, ಕೊಬ್ಬರಿ ಕೊಬ್ಬರಿ ಸಹ ಸೇರಿದೆ ವಾಣಿಜ್ಯ ಬೆಳೆಗಳಿಗೆ. ಸೊ ಕಬ್ಬಿಗೆ ಎಫ್ ಆರ್ ಪಿಯನ್ನು ಕೃಷಿ ಮತ್ತು ವೆಚ್ಚ ಬೆಲೆಗಳ ಮತ್ತು ಆಯೋಗ ಶಿಫಾರಸು ಆಧಾರದ ಮೇಲೆ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಿ ಸಿ ಇ ಎ ನಿರ್ಧರಿಸುತ್ತೆ. ಇನ್ನು ಎಮ್ ಎಸ್ ಪಿ ಅನುಷ್ಠಾನ ಹೇಗಾಗುತ್ತೆ ಅಂದರೆ, ಕೇಂದ್ರ ಸರ್ಕಾರವು ಎಮ್ ಎಸ್ ಪಿ ಘೋಷಿಸಿದ ನಂತರ ವಿವಿಧ ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಸರ್ಕಾರಿ ಸಂಸ್ಥೆಗಳಾದಂಥ ಭಾರತೀಯ ಆಹಾರ ನಿಗಮ, Food Corporation of India F C I ಮತ್ತು ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟ, National Agriculture Cooperative Marketing Federation NAFED NAFED ಮುಂತಾದವು ರೈತರಿಂದ ಎಮ್ ಎಸ್ ಪಿ ದರದಲ್ಲಿ ಬೆಳೆಗಳನ್ನು ಖರೀದಿಸ್ತವೆ. ರೈತರು ತಮ್ಮ ಉತ್ಪನ್ನಗಳನ್ನು ಎಮ್ ಎಸ್ ಪಿ ಖರೀದಿ ಕೇಂದ್ರಗಳಲ್ಲಿ ನೋಂದಾಯಿಸಿ ಮಾರಾಟ ಮಾಡಬಹುದು. ಕರ್ನಾಟಕದಲ್ಲಿ ಎಮ್ ಎಸ್ ಪಿ ನೋಡಿದರೆ, ಕರ್ನಾಟಕದಲ್ಲಿಯೂ ಸಹ ಕೇಂದ್ರ ಸರ್ಕಾರ ಘೋಷಿಸಿದ ಎಮ್ ಎಸ್ ಪಿ ದರಗಳ ಅನ್ವಯವಾಗ್ತವೆ. ಜೊತೆಗೆ ಅಂದರೆ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡುತ್ತೆ ಅದೇ ದರಗಳು ಕರ್ನಾಟಕದ ಅನ್ವಯವಾಗ್ತವೆ. ರಾಜ್ಯ ಸರ್ಕಾರ ಕೆಲ ಸಂದರ್ಭಗಳಲ್ಲಿ ನಿರ್ದಿಷ್ಟ ಬೆಳೆಗಳಿಗೆ ಹೆಚ್ಚುವರಿ ಪ್ರೋತ್ಸಾಹಧನ ಬೇಕಾದರೆ ಕೊಡ್ಬೋದು, ನೀಡಬಹುದು. ಎಮ್ ಎಸ್ ಪಿಗಿಂತ ಹೆಚ್ಚಿನ ದರದಲ್ಲಿ ಖರೀದಿಸುವ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಇತ್ತೀಚೆಗೆ ಭತ್ತ, ರಾಗಿ ಸೇರಿದಂತೆ ಕೆಲವು ಬೆಳೆಗಳಿಗೆ ಎಮ್ ಎಸ್ ಪಿ ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ರೈತರ ನೋಂದಣಿ ಪ್ರಕ್ರಿಯೆ ನಡೀತಾ ಇದೆ. ಎಮ್ ಎಸ್ ಪಿ ಮಹತ್ವ ಮತ್ತು ಸವಾಲುಗಳು ಏನಪ್ಪ ಸವಾಲುಗಳು ಏನಪ್ಪ ಅಂದರೆ, ಎಮ್ ಎಸ್ ಪಿ ರೈತರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವಲ್ಲಿ ಮತ್ತು ಕೃಷಿ ಉತ್ಪಾದನೆ ಪ್ರೋತ್ಸಾಹಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆದಾಗ್ಯೂ ಎಲ್ಲ ರೈತರಿಗೆ ಎಮ್ ಎಸ್ ಪಿಯು ಲಾಭ ತಲುಪುವಲ್ಲಿ ಕೆಲವು ಸವಾಲುಗಳಿವೆ. ಏನಪ್ಪ ಅಂದರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರು ಮಾರುಕಟ್ಟೆಗೆ ತಮ್ಮ ಉತ್ಪನ್ನಗಳನ್ನು ಸಾಗಿಸಲು ಎದುರಿಸುವ ಸಮಸ್ಯೆಗಳು, ಜೊತೆಗೆ ಖರೀದಿ ಕೇಂದ್ರಗಳ ಲಭ್ಯತೆ ಮತ್ತು ಖರೀದಿಯಲ್ಲಿ ವಿಳಂಬ ಮತ್ತು ಇತ್ಯಾದಿ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಅಲ್ಲದೆ ಎಲ್ಲ ಇಪ್ಪತ್ತೆರಡು ಬೆಳೆಗಳಿಗೆ ಪರಿಣಾಮಕಾರಿ ಖರೀದಿ ವ್ಯವಸ್ಥೆಯನ್ನು ಖಚಿತಪಡಿಸುವುದು ಸಹ ಒಂದು ಸವಾಲೇ. ಜೊತೆಗೆ ಒಟ್ಟಾರೆಯಾಗಿ ಈ ಕನಿಷ್ಠ ಬೆಂಬಲ ಬೆಲೆ ಭಾರತ ಕೃಷಿ ವಲಯದಲ್ಲಿ ರೈತರನ್ನು ಬೆಂಬಲಿಸಲು ಮತ್ತು ದೇಶದ ಆಹಾರ ಭದ್ರತೆಯನ್ನು ಖಚಿತಪಡಿಸಲು ವಿನ್ಯಾಸಗೊಳಿಸಲಾದ ಒಂದು ನಿರ್ಣಾಯಕ ನೀತಿ ಆಗಿದೆ. ಇದರ ಪರಿಣಾಮವಾಗಿ ಅನುಷ್ಠಾನ ಮತ್ತು ವಿಸ್ತರಣೆಯು ರೈತರ ಜೀವನೋಪಾಯವನ್ನು ಸುಧಾರಿಸಲು ಮತ್ತು ಕೃಷಿ ಕ್ಷೇತ್ರದ ಬೆಳವಣಿಗೆ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಓಕೆ, ಇಷ್ಟು ಇನ್ ಡೀಟೇಲ್ ಡೆಪ್ತಾಗಿ ಏನು ಕನಿಷ್ಠ ಬೆಂಬಲ ಬಗ್ಗೆ ಇನ್ ಡೀಟೇಲ್ ತಿಳ್ಕೊಂಡ್ವಿ. ನೆಕ್ಸ್ಟು ಇದರ ಬಗ್ಗೆ ಇನ್ನೂ ಡೆಪ್ತಾಗಿ ಕ್ವಶನ್ ವೈಸ್ ನೋಡ್ತಾ ಹೋಗೋಣ. ಬಟ್ ಇದರಲ್ಲಿ ಸಹ ಡೆಪ್ತಾಗಿ ನಾವು ತಿಳ್ಕೊಳ್ತಾ ಹೋಗಿದ್ದೀವಿ. ಈ ಕ್ವಶನ್ ವೈಸ್ ನೋಡೋಣ, ಸ್ಟೇಟ್ಮೆಂಟ್ ವೈಸ್ ನೋಡೋಣ. ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ? ಕೃಷಿ ವೆಚ್ಚಗಳ ಮತ್ತು ದರ ಆಯೋಗ ಸಿ ಎ ಸಿ ಪಿ ಏನಿದೆ, ಶಿಫಾರಸುಗಳ ಆಧಾರದ ಮೇಲೆ ಎಲ್ಲ ಕೃಷಿ ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ನಿಗದಿಪಡಿಸುತ್ತೆ. ಎಸ್, ನಾವು ಎಕ್ಸ್ಪ್ಲನೇಷನ್ ಕೊಡುವಾಗ ಇದು ಬಂತು. ಸಿ ಎ ಸಿ ಪಿನೇ ಏನಾಗುತ್ತೆ, ಅದರ ಆಧಾರದ ಮೇಲೆ ಕೃಷಿ ಬೆಳೆಗಳ ಸರ್ಕಾರ ಕನಿಷ್ಠ ಬೆಂಬಲ ನಿಗದಿಪಡಿಸುತ್ತೆ. ನೋಡೋಣ, ಇನ್ ಡೀಟೇಲ್ ನೋಡ್ತಾ ಹೋಗೋಣ ಈಗ. ಎಸ್, ಎಲ್ಲ ಕೃಷಿ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಸರ್ಕಾರಕ್ಕೆ ಶಿಫಾರಸು ಮಾಡೋ ಸಂಸ್ಥೆ ಅಂದರೆ ಅದೇ ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ, Commission for Agriculture Cost and Price, C A C P. ಇದು ಸಹ ಕೃಷಿ ಸಚಿವಾಲಯದ ಅಡಿಯಲ್ಲೇ ಕೆಲಸ ಮಾಡುತ್ತೆ. ಒಂದು ಸಲಹಾ ಸಂಸ್ಥೆಯಾಗಿ ವಿವಿಧ ಬೆಳೆಗಳ ಉತ್ಪಾದನಾ ವೆಚ್ಚ, ಮಾರುಕಟ್ಟೆ ಪರಿಸ್ಥಿತಿಗಳು ಮತ್ತು ಇತರ ಸಂಬಂಧಿತ ಅಂಶಗಳನ್ನು ಅಧ್ಯಯನ ಮಾಡಿ ಎಮ್ ಎಸ್ ಪಿ ದರಗಳನ್ನು ಸರ್ಕಾರಕ್ಕೆ ಇದು ಶಿಫಾರಸು ಮಾಡುತ್ತೆ. ಅಂತಿಮ ನಿರ್ಧಾರ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುತ್ತೆ. ಓಕೆ, ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಿದೆ? ಎಮ್ ಎಸ್ ಪಿಯನ್ನು ಶಿಫಾರಸು ಮಾಡುವಾಗ ಸಿ ಎ ಸಿ ಪಿಯು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬೆಲೆಗಳನ್ನು ಪ್ರಮುಖ ಅಂಶಗಳ ಅಂತೇಳಿ ಒಂದು ಪರಿಗಣಿಸುತ್ತೆ. ಇದು ನೋಡೋಣ, ಸರಿನಾ ತಪ್ಪ ಅಂತೇಳಿ. ಹೌದು, ಕನಿಷ್ಠ ಬೆಂಬಲ ಬೆಲೆಯನ್ನು ಶಿಫಾರಸು ಮಾಡುವಾಗ ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗವು ದೇಶೀಯ ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆಗಳನ್ನು ಒಂದು ಪ್ರಮುಖ ಅಂಶವಾಗಿ ಖಂಡಿತವಾಗಿ ಪರಿಗಣಿಸುತ್ತೆ. ಉತ್ಪಾದನಾ ವೆಚ್ಚದ ಜೊತೆಗೆ ಮಾರುಕಟ್ಟೆ ಪ್ರವೃತ್ತಿ, ಬೇಡಿಕೆ ಮತ್ತು ಪೂರೈಕೆ ಪರಿಸ್ಥಿತಿ ಮತ್ತು ಅಂತಾರಾಷ್ಟ್ರೀಯ ಬೆಲೆಗಳಂತಹ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು ಸಿ ಎ ಸಿ ಪಿ ತನ್ನ ಶಿಫಾರಸುಗಳನ್ನು ಮಾಡುತ್ತೆ. ಇದು ಬೆಳೆಗಳಿಗೆ ಸ್ಪರ್ಧಾತ್ಮಕ ಬೆಲೆ ನಿಗದಿಪಡಿಸಲು ಮತ್ತು ದೇಶೀಯ ಮಾರುಕಟ್ಟೆಯನ್ನು ಅಂತಾರಾಷ್ಟ್ರೀಯ ಬೆಲೆ ಏರಿಳಿತಗಳಿಂದ ಪ್ರಭಾವಿತವಾಗದಂತೆ ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ. ಓಕೆ, ಈ ಸ್ಟೇಟ್ಮೆಂಟಿಗೆ ಸ ಹಂಗಂದ್ರೆ ಆ ಸ್ಟೇಟ್ಮೆಂಟ್ ಸರಿ ಇದೆ. ಈಗ ನೆಕ್ಸ್ಟ್ ಸ್ಟೇಟ್ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಿದೆ? ಟೋರಿಯಾ ಮತ್ತು ಸಿಪ್ಪೆ ಸುಲಿದ ತೆಂಗಿನಕಾಯಿ. ಟೋರಿಯಾ ಮತ್ತು ಸಿಪ್ಪೆ ಸುಲಿದ ತೆಂಗಿನಕಾಯಿ ಎಮ್ ಎಸ್ ಪಿ ಇದರ ಎಮ್ ಎಸ್ ಪಿಯು ಅನುಕ್ರಮವಾಗಿ ರೇಪು ಗಿಡದ ಬೀಜಗಳು ಅಂದರೆ ರೇಪೆ ಸೀಡ್ಸ್, ರೇಪು ಸೀಡ್ಸ್ ಮತ್ತು ಸಾಸಿವೆ ಮತ್ತು ಕೊಬ್ಬರಿಯ ಎಮ್ ಎಸ್ ಪಿಗಳನ್ನು ಆಧರಿಸಿ ನಿಗದಿಪಡಿಸಿದೆ. ಟೋರಿಯಾ ಇದೆಯಲ್ವಾ, ಅದು ರೇಪು ಗಿಡದ ಬೀಜಗಳು ಮತ್ತು ಸಾಸಿವೆ, ಸಿಪ್ಪೆ ಸುಲಿದ ತೆಂಗಿನಕಾಯಿ ಕೊಬ್ಬರಿ, ಇವೆರಡರ ಎಮ್ ಎಸ್ ಪಿ ಅದೇ ಥರ ಇರುತ್ತೆ ಅಂತ ಹೇಳ್ತಾರೆ. ಸರಿನಾ ತಪ್ಪ ನೋಡ್ತಾ ಹೋಗೋಣ. ನೋಡಿ, ಕನಿಷ್ಠ ಬೆಂಬಲ ಬೆಲೆ ಸಂದರ್ಭದಲ್ಲಿ ಟೋರಿಯಾ ಮತ್ತು ಸಿಪ್ಪೆ ಸುಲಿದ ತೆಂಗಿನಕಾಯಿ, ಡಿ ಹಸ್ಕಡ್ ಕೊಕೊನಟ್ ಅಂತ ಕರಿತೀವಿ, ಈ ಕೆಳಗಿನಂತೆ ಪರಿಗಣಿಸ್ತೀವಿ. ಟೋರಿಯಾ ಟೋರಿಯಾ ಇದನ್ನು ಎಣ್ಣೆಕಾಳು ಬೆಳೆಗಳ ಕನಿಷ್ಠ ಬೆಂಬಲ ಬೆಲೆಯ ಭಾಗವಾಗಿ ಪರಿಗಣಿಸ್ತೀವಿ. ಟೋರಿಯಾ ಸಾಸಿವೆಗೆ ಹತ್ತಿರದ ಸಂಬಂಧಿ ಬೆಳೆಯಾಗಿ ಸಾಮಾನ್ಯವಾಗಿ ಸಾಸಿವೆ ಬೆಲೆ ಜೊತೆಗೆ ಇದರ ಬೆಲೆಯನ್ನು ನಾವು ಪರಿಗಣಿಸ್ತೀವಿ. ಓಕೆ, ನೆಕ್ಸ್ಟ್ ಸಿಪ್ಪೆ ಸುಲಿದ ತೆಂಗಿನಕಾಯಿ. ಸಿಪ್ಪೆ ಸುಲಿದ ತೆಂಗಿನಕಾಯಿ ವಾಣಿಜ್ಯ ಬೆಳೆಯಾಗಿದ್ದು ಇದು ಇತರ ಬೆಳೆಗಳ ವರ್ಗದಲ್ಲಿ ಪರಿಗಣಿಸಲಾಗಿದೆ. ಕನಿಷ್ಠ ಬೆಂಬಲ ಬೆಲೆ ಸಾಮಾನ್ಯವಾಗಿ ಕೊಬ್ಬರಿ ಅಂದರೆ ಕೊಪ್ರ ಕನಿಷ್ಠ ಬೆಂಬಲ ಬೆಲೆಯನ್ನು ಸಂಬಂಧ ಹೊಂದಿರುತ್ತೆ. ಏಕೆಂದರೆ ಕೊಬ್ಬರಿ ತೆಂಗಿನಕಾಯಿಯಿಂದ ಪಡೆಯುವ ಪ್ರಮುಖ ಉತ್ಪನ್ನವಾಗಿದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರುತ್ತೆ. ಹೀಗಾಗಿ ಟೋರಿಯಾ ಎಣ್ಣೆಕಾಳುಗಳ ಗುಂಪಿನಲ್ಲಿ ಸಿಪ್ಪೆ ಸುಲಿದ ತೆಂಗಿನಕಾಯಿನ ಕೊಬ್ಬರಿಗೆ ಸಂಬಂಧಿಸಿದ ವಾಣಿಜ್ಯ ಬೆಳೆಗಳ ಗುಂಪಿನಲ್ಲಿ ಪರಿಗಣಿಸಲಾಗುತ್ತೆ. ಸೊ ಇಷ್ಟು ಡೀಟೇಲಾಗಿ ನೋಡಿದಾಗ ನಮಗೆ ಏನು ಆನ್ಸರ್ ಬರುತ್ತೆ ಅಂತ ನೋಡೋಣ. ಸೊ ಆನ್ಸರ್ ಏನಾಗುತ್ತೆ? ಮೂರು ಸ್ಟೇಟ್ಮೆಂಟು ಸರಿಯಾಗುತ್ತೆ. ಯಾಕೆಂದರೆ ಇದು ಸಹ ಸರಿ. ಕೃಷಿ ವೆಚ್ಚಗಳ ಮತ್ತು ದರ ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ಎಲ್ಲ ಕೃಷಿ ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ನಿಗದಿಪಡಿಸುತ್ತೆ, ಕರೆಕ್ಟು. ಎಮ್ ಎಸ್ ಪಿಯನ್ನು ಶಿಫಾರಸು ಮಾಡುವಾಗ ಸಿ ಎ ಸಿ ಪಿಯು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬೆಲೆಗಳನ್ನು ಪ್ರಮುಖ ಅಂಶಗಳನ್ನು ಪರಿಗಣಿಸಿದೆ, ಕರೆಕ್ಟು. ಟೋರಿಯಾ ಮತ್ತು ಸಿಪ್ಪೆ ಸುಲಿದ ತೆಂಗಿನಕಾಯಿ ಎಮ್ ಎಸ್ ಪಿ ಅನುಕ್ರಮವಾಗಿ ರೇಪು ಗಿಡದ ಬೀಜಗಳು, ಸಾಸಿವೆ ಮತ್ತು ಮತ್ತು ಸಾಸಿವೆ ಮತ್ತು ಕೊಬ್ಬರಿಯು ಎಮ್ ಎಸ್ ಪಿಗಳನ್ನು ಆಧರಿಸಿ ನಿಗದಿಪಡಿಸಿ. ಈ ಸ್ಟೇಟ್ಮೆಂಟ್ ಸರಿ. ಸೊ ಮೂರು ಸ್ಟೇಟ್ಮೆಂಟ್ ಸರಿ, ಎ ಮತ್ತು ಬಿ ಮತ್ತು ಸಿ. ಇದಕ್ಕೆ ಆನ್ಸರ್ ನಾಲ್ಕು. ಓಕೆ, ಸೊ ಇದು ಇನ್ ಡೀಟೇಲ್ ಆಗಿ ಡೆಪ್ತಾಗಿ ನೋಡುವಾಗ ಇದಕ್ಕೆ ಆನ್ಸರ್ ನಮಗೇನು ಬಂತು? ಎ ಮತ್ತು ಬಿ ಮತ್ತು ಸಿ. ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕು ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಸ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಅನಾಲಿಸಿಸ್ನ ಇಲ್ಲಿ ಮುಗಿಸಿ ನೆಕ್ಸ್ಟ್ ಕ್ವಶನ್ ಒಂದಿಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಸಿಗ್ತೀನಿ. Once again all of you, thank you.